ತರಗತಿಯಲ್ಲಿ ಸಮಾಜ ವಿಜ್ಞಾನದಲ್ಲಿ ಕ್ವಶನ್ ಪೇಪರ್ನ ನೋಡೋಣ. ಆಲ್ರೆಡಿ ಹಿಂದಿ ಮತ್ತು ಕನ್ನಡದಲ್ಲಿ ನಾವು ಸೇತುಬಂಧದ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀವಿ. ಸೊ ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸೇತುಬಂಧ 2023-24 ಎಲ್ಲ ತರಗತಿಗಳಿಗೆ ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಸೊ 10ನೇ ತರಗತಿಯ ಸಮಾಜ ವಿಜ್ಞಾನದ ಸೇತುಬಂಧ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದಲ್ಲಿ ಬರೆಯಿರಿ. ಮೊದಲ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಇಸ್ಲಾಂ ಧರ್ಮದ ಸ್ಥಾಪಕರಾದ ಮಹಮ್ಮದ್ ಪೈಗಂಬರವರ ಹುಟ್ಟಿದ ಸ್ಥಳ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಆಯ್ಕೆಗಳಿದಾವ ಬೆತ್ಲಹೆಮ್, ಮೆಕ್ಕಾ, ಮದೀನಾ, ನಜರತ್. ಎರಡನೇ ಪ್ರಶ್ನೆ, ಅದರ ಮೊದಲ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಜಗತ್ತು ಮಾಯೆ ಬ್ರಹ್ಮ ಮಾತ್ರ ಸತ್ಯ ಎಂದು ಪ್ರತಿಪಾದಿಸಿದ ಮತಪ್ರವರ್ತಕ. ಸುಳಿವು ಅಂದರೆ ಚಿತ್ರ ನೋಡಿ ತಾವು ಅದನ್ನು ಹೇಳ್ಬೋದು. ರಮಾನಂದರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು ಮತ್ತು ತುಳಸಿದಾಸರು ಅಂತ ಇದೆ. ಸೊ ಸರಿಯಾಗಿದ್ದನ್ನು ಆರಿಸಿ ಬರೀರಿ. ಎರಡನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಒಂದನೇ ತರೈನ್ ಯುದ್ಧದಲ್ಲಿ ಮಹಮ್ಮದ್ ಘೋರಿಯನ್ನು ಸೋಲಿಸಿದ ಈ ರಜಪೂತ ದೊರೆ? ಪೃಥ್ವಿರಾಜ ಚೌಹಾನ, ಮಿಹಿರ ಭೋಜ, ಒಂದನೇ ಕರ್ಣ, ಗೋವಿಂದಚಂದ್ರ. ಎರಡನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಈ ಕೆಳಗೆ ನೀಡಲಾಗಿರುವ ಭೂಪಟವನ್ನು ಗಮನಿಸಿ ಸಾಮ್ರಾಜ್ಯವನ್ನು ಹೆಸರಿಸಿರಿ. ಬಹುಮನಿ ಸಾಮ್ರಾಜ್ಯ, ಮೊಘಲ್ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ, ಮರಾಠ ಸಾಮ್ರಾಜ್ಯ. ಮೂರನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಪುನರುಜ್ಜೀವನದ ಜನಕ ಎಂದು ಕರೆಯಲ್ಪಡುವವನು? Vasco da Gama, Martin Luther, Bismarck, Petrarch. ಇನ್ನು ಮೂರನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಅನೇಕ ಅನ್ವೇಷಣೆಗಳಿಗೆ ಕಾರಣವಾದ ಈ ಉಪಕರಣವನ್ನು ಹೆಸರಿಸಿರಿ. ಸ್ಪಿನ್ನಿಂಗ್ ಜೆನ್ನಿ, ಆಸ್ಟ್ರೋಲೋಬ್, ದಿಕ್ಸೂಚಿ, ಸ್ಟೀಮ್ ಎಂಜಿನ್. ನಾಲ್ಕನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಭಾರತದ ಸಂವಿಧಾನದ ಶಿಲ್ಪಿ ಎಂದು ಕರೆಯಲ್ಪಡುವ ಮಹಾನ್ ವ್ಯಕ್ತಿ? Mahatma Gandhiji, doctor B R. Ambedkar, Sardar Vallabhbhai Patel, Babu Rajendra Prasad. ನಾಲ್ಕನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಭಾರತದ ಸಂಸತ್ತಿನ ಎರಡು ಸದನಗಳ ಸರಿಯಾದ ಜೋಡಿ ಗುರುತಿಸಿ. ರಾಜ್ಯಸಭೆ, ವಿಧಾನ ಪರಿಷತ್, ಲೋಕಸಭೆ ಮತ್ತು ವಿಧಾನಸಭೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್, ರಾಜ್ಯಸಭೆ ಮತ್ತು ಲೋಕಸಭೆ.
ಐದನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಈ ಕೆಳಗಿನ ಚಿತ್ರ ಗಮನಿಸಿ, ಆ ಐತಿಹಾಸಿಕ ಕಟ್ಟಡ ಹೆಸರಿಸಿ. ಸಂಸತ್ತು, ವಿಧಾನಸೌಧ, ಸುಪ್ರೀಂ ಕೋರ್ಟ್, ರಾಷ್ಟ್ರಪತಿ ಭವನ. ಐದನೇ ಕಲಿಕಾ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ನಮ್ಮ ಸೇನಾ ಪಡೆಗಳ ಪ್ರಧಾನ ದಂಡನಾಯಕರು? ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಕ್ಷಣಾ ಮಂತ್ರಿ, ಹಣಕಾಸು ಮಂತ್ರಿ. ಆರನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಸಾಮಾನ್ಯವಾಗಿ ಒಳಬಾಂಧವ್ಯ ವಿವಾಹ ಈ ಸಮುದಾಯದ ಲಕ್ಷಣವಾಗಿದೆ. ಗ್ರಾಮ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯ, ಕೈಗಾರಿಕಾ ಸಮುದಾಯ. ಆರನೇ ಬುನಾದಿ ಸಾಮರ್ಥ್ಯದಲ್ಲಿ ಎರಡನೇ ಪ್ರಶ್ನೆ, ಈ ಕೆಳಗಿನ ಚಿತ್ರ ಗಮನಿಸಿ, ಈ ಸಾಮಾಜೀಕರಣದ ನಿಯೋಗಿಯನ್ನು ಹೆಸರಿಸಿ. ಕುಟುಂಬ, ಸಮವಯಸ್ಕರ ಗುಂಪು, ನೆರೆಹೊರೆ, ಧರ್ಮ. ಏಳನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಕರೆಯಲು ಕಾರಣ? ಕರ್ನಾಟಕದಲ್ಲಿ ಶ್ರೀಗಂಧ ಹೆಚ್ಚಾಗಿ ಬಳಸ್ತಾರೆ, ಶ್ರೀಗಂಧದ ವಿಗ್ರಹಗಳು ಹೆಚ್ಚಾಗಿ ತಯಾರಿಸ್ತಾರೆ, ಶ್ರೀಗಂಧದ ಮರಗಳು ಹೆಚ್ಚಾಗಿ ಬೆಳೀತಾರೆ, ಶ್ರೀಗಂಧದ ಸಾಬೂನುಗಳನ್ನು ಹೆಚ್ಚು ತಯಾರಿಸ್ತಾರೆ. ಏಳನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವ ಜಿಲ್ಲೆಯನ್ನು ಹೆಸರಿಸಿ ಮತ್ತು ನಕ್ಷೆಯಲ್ಲಿ ಆ ಜಿಲ್ಲೆಗೆ ಬಣ್ಣ ತುಂಬಿ. ಶಿವಮೊಗ್ಗ, ಬೆಳಗಾವಿ, ರಾಯಚೂರು, ಕೊಡಗು. ಎಂಟನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಕರ್ನಾಟಕದ ಪ್ರಮುಖ ಬಂದರು? ಭಟ್ಕಳ, ಕುಂದಾಪುರ, ಬೇಲಿಕೇರಿ, ನವಮಂಗಳೂರು. ಎಂಟನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲೇ ಅತಿ ಎತ್ತರದಿಂದ ಧುಮ್ಮಿಕ್ಕುವ ಜಲಪಾತವನ್ನು ಹೆಸರಿಸಿರಿ. ಗೋಕಾಕ್ ಜಲಪಾತ, ಜೋಗ ಜಲಪಾತ, ಅಬ್ಬಿ ಜಲಪಾತ, ಕಲ್ಲತ್ತಗಿರಿ ಜಲಪಾತ. ಒಂಬತ್ತನೇ ಬುನಾದಿ ಸಾಮರ್ಥ್ಯದ ಮೊದಲ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಬರೆಯಿರಿ. ಪಶುಪಾಲನೆ, ಪ್ರವಾಸೋದ್ಯಮ, ಗಣಿಗಾರಿಕೆ, ಮೀನುಗಾರಿಕೆ. ಒಂಬತ್ತನೇ ಬುನಾದಿ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಭಾರತದಲ್ಲಿ ನೋಟುಗಳ ಚಲಾವಣೆಯ ಮೇಲೆ ಏಕಸ್ವಾಮ್ಯ ಹೊಂದಿರುವ bank? State Bank of India, Indian Bank, NABARD Bank, Reserve Bank of India. 10ನೇ ಬುನಾದಿ ಸಾಮರ್ಥ್ಯದಲ್ಲಿ ಮೊದಲ ಪ್ರಶ್ನೆ, ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸ ಮಾಡಿಸುವ ಕಲೆ ಎಂದವರು J.L. Haynes, George R Terry, Henri Fayol, Goodman ಮತ್ತು ಡಾಗಲ್.
ಭಾರತದಲ್ಲಿ ಗ್ರಾಹಕರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ 1930, 1952, 1955, 1986. ಇಷ್ಟು 10ನೇ ತರಗತಿಯ ಸಮಾಜ ವಿಜ್ಞಾನದ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.